ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಮೊಳಕಾಲ್ಮುರು ತಾಲೂಕಿನ ರೈತರಿಗೆ ಬೆಳೆ ನಷ್ಟ ಪರಿಹಾರ ವಿತರಿಸುವಲ್ಲಿ ಮೋಸವಾಗಿರುವ ವಿಷಯ ಸೇರಿದಂತೆ ಇನ್ನಿತರ ಬೇಡಿಕೆಗಳನ್ನು ಪರಿಹರಿಸಲು ಶಾಸಕರ ಅಧ್ಯಕ್ಷತೆಯಲ್ಲಿ ಸಂಬಂಧಿಸಿದ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆಯನ್ನು ಶೀಘ್ರವೇ ಕರೆಯಬೇಕು ಎಂದು ಒತ್ತಾಯಿಸಿ ಶಾಸಕರ ಆಪ್ತ ಸಹಾಯಕ ಶ್ರೀಕಾಂತ್ಗೆ ಸೋಮವಾರ ಪಟ್ಟಣದ ಶಾಸಕರ ಕಚೇರಿ ಆವರಣದಲ್ಲಿ ರೈತ ಸಂಘದ ಪದಾಧಿಕಾರಿಗಳು ಮನವಿ ಪತ್ರ ನೀಡಿದರು. ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಮಾತನಾಡಿ, ತಾಲೂಕಿನಲ್ಲಿ ವರ್ಷಗಳಿಂದಲೂ ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ನಾನಾ ಇಲಾಖೆಗಳಿಂದ ತೊಂದರೆಯಾಗಿದೆ. ಈ ಸಂಬಂಧ ಸಂಘವು ಬೇಡಿಕೆಗಳ ವಿಷಯವುಳ್ಳ ಕರಪತ್ರಗಳನ್ನು ಈಗಾಗಲೇ ಶಾಸಕರಿಗೆ ನೀಡಲಾಗಿದೆ. ಶಾಸಕರು ಸಕಾರಾತ್ಮಕವಾಗಿ ಸ್ಪಂದಿಸಿ ಶೀಘ್ರವೇ ಸಭೆ ಕರೆಯುವ ಭರವಸೆ ನೀಡಿದ್ದಾರೆ. ಅಂದು ನಡೆದ ಸಭೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕಡ್ಡಾಯವಾಗಿ ಹಾಜರಿರಬೇಕು ಎಂದರು. ಕಂದಾಯ ಇಲಾಖೆ, ಬೆಸ್ಕಾಂ ಇಲಾಖೆಯ ದಾವಣಗೆರೆ ಎಸ್ಸಿ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಶಿಕ್ಷಣ ಇಲಾಖೆ, ವಿಮಾ ಕಂಪನಿಯ ರಾಜ್ಯ ಮಟ್ಟದ ಅಧಿಕಾರಿಗಳು, ಸರ್ವೆ ಇಲಾಖೆ, ತಾಲೂಕು ಪಂಚಾಯಿತಿ ಇಒ, ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಇನ್ನಿತರ ಇಲಾಖೆಗಳ ಜಿಲ್ಲಾ, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದಲ್ಲಿ ಮಾತ್ರ ನಮ್ಮಗಳ ಸಮಸ್ಯೆಗಳು ಬಗೆಹರಿಯಲಿವೆ ಎಂದು ವಿವರಿಸಿದರು. ಆನಂತರ ಮನವಿ ಪತ್ರವನ್ನು ಶಾಸಕರ ಪಿಎಗೆ ನೀಡಿದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ಆದ್ರೆ ನಾವು ಶಾಸಕರ ಮುಖಾಂತರ ಈ ಹಕ್ಕೊತ್ತಾಯಗಳ ಕೊಟ್ಟು ಒಂದು ಸಭೆ ಕರೆದು ತಾಲೂಕು ಮಟ್ಟದಲ್ಲಿ ಎಲ್ಲ ಸಭೆಗಳ ಎಲ್ಲ ಅಧಿಕಾರಿಗಳ ಸಭೆಗಳನ್ನು ಕರೆದು ನಾವು ಅದಕ್ಕೆ ಒಂದು ಪರ್ಯಾಯ ಮಾರ್ಗವನ್ನ, ನ್ಯಾಯವನ್ನು ದೊರಕಿಸಬೇಕು. ಅದರ ಮುಖಂಡತ್ವ ನಮ್ಮ ಶಾಸಕರು, ಈ ಕ್ಷೇತ್ರದ ಶಾಸಕರ ಅಧ್ಯಕ್ಷತೆಯಲ್ಲಿ ಹಿರಿಯ ಅಧಿಕಾರಿಗಳು, ಈ ತಾಲೂಕಿನ ಅಧಿಕಾರಿಗಳನ್ನ ಸಭೆ ಸೇರಿಸಿ ಇವತ್ತು ಆ ಕೆಲಸವನ್ನು ನಾವು ಮುಂದೆ ಸರಿಯಾದ ಕಾರ್ಯರೂಪಕ್ಕೆ ತರಬೇಕು, ನಮ್ಮ ನ್ಯಾಯ ಸಿಗುವಂಥ ಕೆಲಸವನ್ನು ಮಾಡಬೇಕು ಅಂತ ಒತ್ತಾಯಿಸಿ ಇದು ಪ್ರಪ್ರಥಮವಾಗಿ ನಾವು ಮೊಳಕಾಲ್ಮೂರಿಂದ ಪ್ರಾರಂಭ ಮಾಡಿದ್ವಿ. ಈಗಾಗಲೇ ಎಲ್ಲರೂ ಕೂಡ ಇದ್ರ ಬಗ್ಗೆ ಬಹಳ ಪ್ರಶಂಸೀಯವಾದಂಥ ಮಾತುಗಳನ್ನ ನಮಗೆ ಫೋನ್ ಮೂಲಕ ಇದ್ದಾರೆ. ಹೌದು, ಇದರ ಸಾರ್ವಭೌಮ ಏನ್ ಹೇಳ್ತಾರೆ ಅಂದ್ರೆ, ನಾವು ತಹಸೀಲ್ದಾರ್ ಹೇಳ್ಬೇಕು, ಜಿಲ್ಲಾಧಿಕಾರಿ ಸೆಕ್ರೆಟರಿಯೇಟ್ ಹೇಳ್ಬೇಕು, ಅವ್ರು ಇನ್ನೊಬ್ರಿಗೆ ಹೇಳ್ಬೇಕು. ಆದ್ರೆ ಶಾಸಕರು ಹಂಗಲ್ಲ, ನೇರವಾಗಿ ಮುಖ್ಯಮಂತ್ರಿ ಹತ್ರ ಮಾತಾಡೋ ಶಕ್ತಿ ಇರೋದಂದ್ರೆ ಕ್ಷೇತ್ರದ ಶಾಸಕರಿಗೆ ಮಾತ್ರ. ಎಲ್ಲ
ಏನು ವಿದ್ಯುತ್ ಇಲಾಖೆಯಲ್ಲಿ ಇವತ್ತು ಏನು ಅಕ್ರಮ ಸಕ್ರಮ ಅಂತ ಏನೊಂದು ಮೊದಲಿತ್ತು, ಅದನ್ನ ಈ ಸರ್ಕಾರ ಬಂದ ಮೇಲೆ ಅಕ್ರಮ ಸಕ್ರಮವನ್ನು ಇವತ್ತು ನಿಲ್ಲಿಸ್ಬಿಟ್ಟಿದ್ದಾರೆ. ನಿಲ್ಲಿಸಿ ಇವತ್ತೇನು ಸ್ವಯಂ ವೆಚ್ಚದಿಂದ ಇವತ್ತೇನು ಆ ರೈತರ TCಗಳು ಮೂಲಭೂತ ಸೌಕರ್ಯ ಒದಗಿಸ್ಕೊಳಕ್ಕೆ ಏನು ಸಾಮಾನ್ಯ ರೈತರಿಗೆ, ಸಣ್ಣ ರೈತರಿಗೆ, ಬಡ ರೈತರಿಗೆ ಇವತ್ತು ಅದು ಬಹಳ ಕಷ್ಟ ಆಗಿದೆ. ಅದನ್ನ ತಕ್ಷಣ ನಿಲ್ಲಿಸಿ ಏನು ಆ ಅಕ್ರಮ ಸಕ್ರಮದಡಿಯಲ್ಲಿ ರೈತರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವಂತ ಕೆಲಸ ಆಗಬೇಕು. ಮತ್ತೆ ಏನು ಹಿಂದೆ ಏನು ಇತ್ತು ಅದನ್ನ ಇದು ಮಾಡಬೇಕು. ಇವಾಗ ಶೀಘ್ರ ಸಂಪರ್ಕ ಅಂತ ಬಂದ, ಅದು ಶೀಘ್ರ ಸಂಪರ್ಕ ಬಂದ್ರೂ ಸಹ ರೈತರಿಗೆ ಬಹಳ ತೊಂದರೆ ಆಗುತ್ತೆ. ಆದ್ರಿಂದ ಎಲ್ಲ ಅಧಿಕಾರಿಗಳು ಇವತ್ತು ರೈತರ ಸ್ನೇಹಿಯಾಗಿ ಕೆಲಸ ಮಾಡ್ಬೇಕಂತ ನಾವು ಏನು ಶಾಸಕರಿಗೆ ಇವತ್ತು ಮನವಿಯನ್ನು ಕೊಡ್ತಾ ಇದೀವಿ. ಅದು ತಕ್ಷಣ ಶಾಸಕರು ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಕರೆಸಿ ಇವತ್ತು ಏನು ಈ ಈ ತಾಲೂಕಿನ ರೈತರ, ಸಾಮಾನ್ಯ ಜನರ, ಕಾರ್ಮಿಕರ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತ ಕೆಲಸ ಮಾಡ್ಬೇಕಂತ ನಾವು ಆಗ್ರಹಿಸ್ತಿದ್ವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.